ನಮ್ಮ ರೈತರ ಬವಣೆ ನಿನ್ನೆ ಮೊನ್ನೆದಲ್ಲ, ಶತಶತಮಾನಗಳಿಂದ ಇವರ ಹೋರಾಟ ಇತ್ತು ಅನ್ನೋದು ಇಂದು ಅನೇಕರಿಗೆ ಗೊತ್ತಿಲ್ಲ. ಅರರೆ, ಏನಿದು ಶರಣರ ಬಗ್ಗೆ ಮಾತನಾಡೋಕೋಗಿ ಇವತ್ತೇನೋ ರೈತರ ಬಗ್ಗೆ ಮಾತಾಡ್ತಿದ್ದಲ್ಲ ಅಂತ ಅನ್ಕೊಳ್ಬೇಡಿ. ಇಂದು ನಾನು ಪರಿಚಯಿಸಕ್ಕೆ ಹೊರಟಿರ್ತಕ್ಕಂತಹ ವ್ಯಕ್ತಿ ಶ್ರೇಷ್ಠ ಶರಣನೂ ಹೌದು, ರೈತರೂ ಹೌದು. ಹರಿದು ತಿನ್ನುವುದಲ್ಲ, ತಿರಿದು ತಿನ್ನುವುದಲ್ಲ, ದುಡಿದು ತಿನ್ನುವುದು ಎಂಬುದನ್ನು ಜಗತ್ತಿಗೆ ತೋರಿಸಿಕೊಟ್ಟ ಸರ್ವ ಸಮಾನತೆಯ ಹರಿಕಾರರು. ಆತ್ಮಾವಲೋಕನ, ಆತ್ಮಶೋಧನೆ, ಆತ್ಮನಿವೇದನೆ, ವ್ಯಕ್ತಿತ್ವ ವಿಕಸನದ ಜೊತೆಗೆ ಸಮುದಾಯದ ಜಾಗೃತಿ ಮೂಡಿಸಿದ ಧೀರ ವೀರ. 12ನೇ ಶತಮಾನದಲ್ಲಿ ಅಗತ್ಯಕ್ಕಿಂತ ಹೆಚ್ಚು ತೆರಿಗೆಯನ್ನು ವಿಧಿಸಿದಾಗ ಅದನ್ನು ಧಿಕ್ಕರಿಸಿ ನನ್ನ ಅಟ್ಟಿಗೆ ಕೊಟ್ಟಿಗೆಯ ಮೇಲಾಣೆ ನಾನು ಕೊಡೋದೇ ಇಲ್ಲ ಅಂತ ಹೇಳಿ ಕಂಡ ತುಂಡವಾಗಿ ವಿರೋಧ ಮಾಡಿದಂತಹ ಒಬ್ಬ ಸಾಮಾನ್ಯ ಬಡ ರೈತನ ಕಥೆಯನ್ನು ನಾನು ಇವತ್ತು ಹೇಳಕ್ ಹೊರಟಿದ್ದೀನಿ. 12ನೇ ಶತಮಾನದಲ್ಲೇ ರಾಜಪ್ರಭುತ್ವಕ್ಕೆ ಸವಾಲು ಹಾಕಿದ್ದ ಆ ಶಿವಶರಣ ಬೇರೆ ಯಾರು ಅಲ್ಲ, ಅವರೇ ಇವತ್ತು ನಮ್ಮ ಮತ್ತು ನಿಮ್ಮ ಕಥಾನಾಯಕ ಒಕ್ಕಲಿಗ ಮುದ್ದೇಗೌಡರು, ಅರ್ಥಾತ್ ಒಕ್ಕಲಿಗ ಮುದ್ದಣ್ಣ. ಒಂದರ್ಥದಲ್ಲಿ ರೈತ ಹೋರಾಟದ ಮೂಲ ಪಿತಾಮಹ ನಮ್ಮ ಒಕ್ಕಲಿಗ ಮುದ್ದಣ್ಣ ಅಂತ ಹೇಳಿದ್ರೆ ತಪ್ಪಾಗಲಾರದು. ಹೀಗೆ ತಮಗೆ ಅನ್ಯಾಯವಾದಾಗ ತಾವೇ ಹೋರಾಟ ಮಾಡ್ಕೊಳ್ತಾ ತಮ್ಮ ಅಸ್ತಿತ್ವವನ್ನ ಕಾಪಾಡಿಕೊಂಡು ಬರುವವರೇ ನಮ್ಮ ರೈತಾಪಿ ವರ್ಗದ ಜನ.